ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News seven.
ಅಂದ್ರೆ ಅಬಕಾರಿ ಇಲಾಖೆಯವರಿಗೆ ಯಾವ ರೀತಿಯಾಗಿ ಹೇಳ್ಬೇಕು ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ಒಳ್ಳೊಳ್ಳೆ ಆಸ್ಪತ್ರೆ ಕಟ್ಟಿಸ್ರಿ, ಒಳ್ಳೊಳ್ಳೆ ಶಾಲೆಯನ್ನು ಕಟ್ಟಿಸ್ರಿ ಅಂತ ನಾವೆಲ್ಲ ಬೆಂಬಲ ಕೊಡ್ತೀವಿ. ನೀವು ಸರಾಯಿ ಮಾರಾಟ ಮಾಡಿ ಇಡೀ ಊರನ್ನ ಹಾಳು ಮಾಡೋದಿದ್ರ ಊರ್ಗೊಂದೊಂದು ಇವೇನ್ ಶಾಲೆ ದವಾಖಾನೆ ಏನದವನ್ನೆಲ್ಲ ಡೆಮಾಲಿಷನ್ ಮಾಡಿಸ್ರಿ, ಎಲ್ಲ ಕಡೆಗೆ ಬಾರ್ ಕಟ್ಟಿಸ್ಬಿಡ್ರಿ. ಒಟ್ಟು ಕುಡ್ಕೊಂತ ಅಡ್ಡಾಡಿ ಮನಿ ಮಠ ಮಾರ್ಕೊಂಡು ಹಾಳಾಗಿ ಹೋಗ್ರಿ ಅವ್ರು ಎಲ್ಲರೂ. ನಿಮಗೆ ಸರ್ಕಾರ ಪಗಾರ ಕೊಡ್ತೈತಿ ತಿಂಗಳ ಮೂವತ್ತೈದು ನಲವತ್ತು ಸಾವಿರ. ಅಷ್ಟಿದ್ರು ಕೂಡ ಈ ಸರಾಯಿ ಮಾರಾಟ ಮಾಡಕ್ ಅವಕಾಶ ಮಾಡಿ.
ದಲ್ಲಿ ಮದ್ಯದ ಅಂಗಡಿ, ಆ, ಶಾಲೆ ಇರ್ಬೋದು, ಪ್ಲಾಟ್ಗಳು ಇರ್ಬೋದು, ಅದಕ್ಕೆ ತೊಂದರೆ ಆಗುತ್ತವೆ. ಅದಕ್ಕೆ ಅವನ್ನ ಈಗ ಕೂಡಲೇ ಆ ಮದ್ಯದ ಅಂಗಡಿ, ಆ, ಸರಾಯಿ ಆಗಿರ್ಬೋದು, ಯಾವುದನ್ನು ಕೂಡ ಅಲ್ಲಿ ಮಾರುವಂತ ಅವಕಾಶ ಮಾಡಿಕೊಡ್ಬಾರ್ದಂತ ಹೇಳಿ ನಾವು ಭೀಮ್ ಆರ್ಮಿ ರೋಣ ತಾಲೂಕು ಭಾರತ ಏಕತಾ ಮಿಷನ್ ವತಿಯಿಂದ ಇಂದು ಅಬಕಾರಿಗೆ ಇಲಾಖೆಗೆ ಒಂದು ಮನವಿಯನ್ನು ಸಲ್ಲಿಸುತ್ತೇವೆ. ನಮಗೆ ಮಾತಾಡಕ್ಕೆ ಅವಕಾಶ ಮಾಡಿ ಮಾಡಿಕೊಟ್ಟಂತ ಎಲ್ಲ ಜೈ ಭೀಮ್ ಬಂಧುಗಳಿಗೆ ನಾನು ನಮಸ್ಕಾರ ಹೇಳ್ತಾ ಇದ್ದೆ. ಜೈ ಭೀಮ್, ಜೈ ಕರ್ನಾಟಕ ಮಾತೆ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಈ ಕೂಡಲೇ ಬೆಳವಣಿಗೆ ಬಾರ್ ಬಂದ್ ಆಗಲೇಬೇಕು. ಈ ಕೂಡಲೇ ಬ- ಬೆಳವಣಿಗೆ ಬಾರ್ ಸೀಸ್ ಆಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಬಕಾರಿ ಇಲಾಖೆಗೆ ಏಳು ಧಿಕ್ಕಾರ. ಬಡವರ ಸಾವನ್ನು ಆಟ ಆಡ್ತಿರುವಂತ ಅಬಕಾರಿ ಇಲಾಖೆಗೆ ಧಿಕ್ಕಾರ. ತಮ್ಮ ಲಾಭಕ್ಕೋಸ್ಕರ ಸರಾಯ ಮುಕ್ತ ಸಹಾಯ ಮಾಡಲೇ.